ಈ bigboss ಶೋ ಯಾರಿಗೆ ಬೇಕಿದೆ? ಬ್ಯಾನ್ ಮಾಡಿ ಕೂಡಲೇ. ಆ ಕಲರ್ಸ್ kannadaದಲ್ಲಿ bigboss ಶೋ ಏನು ಬರ್ತಾ ಇದೆ, ಕೂಡಲೇ ಬ್ಯಾನ್ ಮಾಡಬೇಕು. ಇವತ್ತು ಈ ರಾಜ್ಯದ ಜನರಿಗೆ ಒಂದು ಅಪಮಾನ ಎಸಗ್ತಾ ಇರೋಂಥ ಶೋ, ನಮ್ಮ ಸಂಸ್ಕೃತಿ ಹಾಳು ಮಾಡ್ತಾ ಇರೋಂಥ ಶೋ. ಇವತ್ತು bigboss ಶೋ ಅಲ್ಲಿ ಹೋಗಿರೋರ ಮೇಲೆಲ್ಲ ಎಫ್ ಐ ಆರ್ಗಳು ಆಗ್ತಾ ಇದೆ. ಕಲಾವಿದರನ್ನ ತಗೊಂಡೋಗಿ ಎಲ್ಲೋ ಒಂದು ಕಡೆ ಅವಮಾನ ಮಾಡ್ತಾರ ಅಂತ ಶೋ, ಹೆಣ್ಮಕ್ಳಿಗೆ ಅವಮಾನ ಮಾಡ್ತಾರ ಅಂತ ಶೋ, ಕಲಾವಿದರುಗಳ ಮಧ್ಯದಲ್ಲಿ ಅವರವರ ಪ್ರತಿಸ್ಪರ್ಧಿಗಳ ಮಧ್ಯದಲ್ಲಿ ಒಂದು ಜಗಳ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾರಂತ ಶೋ. ಏನ್ರಿ ಕಲಿಬೇಕಿದ್ರಿಂದ? ಈ bigboss ಶೋ ಇಂದ ರಾಜ್ಯ ಜನರಿಗೆ ಏನು ಉಪಯೋಗ ಇದೆ? ಮಾನ್ಯ ಕಮಿಷನರ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮಾನ್ಯ ಫಿಲಂ ಚೇಂಬರ್ ಅಧ್ಯಕ್ಷರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮಾನ್ಯ ಕಲಾವಿದರ ಸಂಘದ ಅಧ್ಯಕ್ಷಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕೂಡಲೇ bigboss ಅನ್ನ ಬ್ಯಾನ್ ಮಾಡಬೇಕು. ಅಪಮಾನ ಏನಾದರೂ ಮಾಡ್ತಾ ಇದ್ರೆ ಅದು bigboss ಶೋ. ಅದರಿಂದ ಯಾರಿಗೂ ಉಪಯೋಗ ಇಲ್ಲ, ಯಾರಿಗೂ ಅದರಿಂದ ಪ್ರಯೋಜನ ಇಲ್ಲ, ನಯಾ ಪೈಸೆ ಪ್ರಯೋಜನ ಇಲ್ಲ. ಇವತ್ತು bigboss ಶೋ ಬಂದಾದ್ಮೇಲೆ ಎಲ್ಲೋ ಈ ರಾಜ್ಯದ ಜನರಿಗೆ ಮಾನಸಿಕ ಹಿಂಸೆ ಆಗುತ್ತೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ. ಇದನ್ನ ಕಮಿಷನರ್ ಅವರು ಬಗೆಹರಿಸ್ಬೇಕು. ಈಗಾಗಲೇ ತನಿಷಾ ಮೇಲೆ ಎಫ್ ಐ ಆರ್ ಆಗಿತ್ತು, ವರ್ತೂರ್ ಸಂತೋಷ್ ಮೇಲೆ ಎಫ್ ಐ ಆರ್ ಆಗಿದೆ. ಮತ್ತೆ ಇವರು ಪ್ರಶಾಂತ್ ಸಂಬರ್ಗಿ ಅಪಮಾನ ಮಾಡಿದ್ರು ಕನ್ನಡಕ್ಕೆ. ವಿನಯ್, ಸಂಗೀತ ಹೆಣ್ಮಕ್ಳ ಮೇಲೆ ಅಪಮಾನ ಆಯಿತು. ತನಿಷಾ ಕುಪ್ಪಣ್ಣ ಅವ್ರ ಮೇಲೆ ಏನಾಯಿತು ಅಂದರೆ ಯಾವ ರೀತಿ ದಲಿತರಿಗೆ ಅಪಮಾನ ಮಾಡಿದ್ರು ಅಂತ ಎಫ್ ಐ ಆರ್ ಆಯಿತು. ಹುಚ್ಚ ವೆಂಕಟ್ ಏನಾದರೂ ಪರಿಸ್ಥಿತಿ ಏನಾಯಿತು? ಪ್ರಶಾಂತ್ ಸಂಬರ್ಗಿ ಪರಿಸ್ಥಿತಿ ಏನಾಯಿತು? ಈ ರೀತಿ ಸಾಕಷ್ಟು ಜನ ಎಲ್ಲ ಕಂಟೆಸ್ಟ್ಸ್ ಏನು ಉಪಯೋಗ ಆಗಿದೆ? ಬಿಗ್ ಬಾಸಿಂದ ಯಾರಿಗೇನು ಉಪಯೋಗ ಆಗಿದೆ? ಯಾರಿಗನ ಒಳ್ಳೆ ಮೆಸೇಜ್ ಇದೆಯಾ? ಆಮೇಲೆ ಆ ಕಾರ್ತಿಕ್ಕು ಅವ್ರ ತಲೆ ಬೋಳ್ಸ್ಕೊಂಡ್ರು, ಅದರಿಂದ ಏನು ಮೆಸೇಜ್ ಬಂತು? ನಮ್ಮ ಸಂಸ್ಕೃತಿನ ಹಾಳು ಮಾಡಿದ್ರಿ. ಮತ್ತು ಪ್ರತಾಪು, ಡ್ರೋನ್ ಪ್ರತಾಪು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರು. ಈ ನೂರು ದಿನದಲ್ಲಿ ಈ ರಾಜ್ಯದ ಮಾನ ಮರ್ಯಾದೆ, ರಾಜ್ಯದ ಹೆಸರನ್ನ ಹಾಳು ಮಾಡಲಿಕ್ಕೆ bigboss ಶೋ ನಡಿಬೇಕಾ? ಯಾತಕ್ಕಾಗಿ bigboss ಶೋ ನಡಿಬೇಕು? ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು.
ಪ್ರತಾಪ್ ಅವರು ಎಲ್ಲ ಶೋಗಳು ಗಲಾಟೆ, ಎಲ್ಲ ಶೋಗಳು ಶೋಗಳು ಗಲಾಟೆ. ಯಾವ ಶೋ? ಪ್ರಥಮು ಏನು ಮಾಡಿದ್ರು? ಪ್ರಥಮ್ದು ಕಾರ್ತಿಕ್ದು ಈಗಲೂ ಯಾವ ರೀತಿ ಗಲಾಟೆ ಇದೆ, ಆ ಈಗಲೂ ಎಪಿಸೋಡಲ್ಲಿ ಬರ್ತಾ ಇರುತ್ತೆ. ಏನು ಕಾಮಿಡಿ ಮಾಡ್ತಾ ಇದ್ದೀನೇನ್ರಿ ನಾಡಿನ ಕಲಾವಿದ್ರಿಗೆ ತಗೊಂಡೋಗಿ ನೀವು? ಕಾಲ್ದುಡಿ ಅಡಿ ಎರ್ಚ್ಕೊಳ್ಳೋ ಅಂಥ ಒಂದು ಎಪಿಸೋಡ್ನ ಪ್ರಸಾರಗಳು ಮಾಡ್ತೀರಿ, ಒಬ್ರಿಗೊಬ್ರು ಜಗಳ ಮಾಡೋ ಅಂಥ ಎಪಿಸೋಡ್ನ ಪ್ರಸಾರ ಮಾಡ್ತೀರಿ, ಅಸಹ್ಯ ಬಟ್ಟೆಗಳ್ನ ಹಾಕಿಸ್ತೀರಿ, ಅಸಹ್ಯ ಪಡೋಂಥ. ಯಾರಾದರೂ ಸಭ್ಯಸ್ಥರು ಒಳ್ಳೆಯವರು ಈ ಶೋನ ನೋಡ್ಲಿಕ್ಕೆ ಆಗ್ತಾ ಇದೆಯಾ? ಈ ಶೋ ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ಯಾರಾದರೂ ಫ್ಯಾಮಿಲಿ ಕೂತು ಈ ಶೋನ ನೋಡ್ಲಿಕ್ಕಾಗತ್ತಾ? ಬಿಗ್ ಬಾಸ್ ಶೋ ಬಂತು ಅಂದರೆ ಇದೊಂದು ಗಲಾಟೆಯ ಶೋ. ಸುದೀಪ್ ಅವರೇ, ಮಾನ್ಯ ಕಿಚ್ಚ ಸುದೀಪ್ ಅವರೇ, ತಾವನ್ನ ಮೇರು ನಟರಾಗಿ ನಾವು ನೋಡಬೇಕು ಅಂದ್ಕೊಂಡು, ತಾವು ದೊಡ್ಡ ಮಟ್ಟದ ನಟರಾಗಿ ನೋಡಬೇಕು ಅಂದ್ಕೊಂಡಿದ್ದೀವಿ. ತಾವು ಏನಾದರೂ ಒಂದು ಸಂದೇಶ ಇರೋ ಅಂಥ ಕಾರ್ಯಕ್ರಮನ ನಡೆಸ್ಕೊಡಿ, ಯಾವುದಾದ್ರೂ ಒಂದು ಒಳ್ಳೆಯ ಸಂದೇಶ ಇರೋ ಅಂಥ ಕಾರ್ಯಕ್ರಮನ ನಡೆಸ್ಕೊಡಿ. ಬೇಡ, ಈ ಶೋಯಿಂದ ನೀವು ಹೊರಗಡೆ ಬರಬೇಕು. ಈ ಶೋ ಸುದೀಪ್ ಅವರು ಮಾಡಬಾರ್ದು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ಮುಂದೆ ಏನಾದರೂ ಈ ಶೋನ ಮುಂದುವರಿಸಿದ್ದೆ ಆದರೆ ನಾನು ಮಾನ್ಯ ಕಮಿಷನರ್ ಅವ್ರಿಗೆ, ಆ ನಿರ್ದೇಶಕರ ಮೇಲೆ, ನಿರೂಪಣೆ ಮಾಡುವಂಥ ಸುದೀಪ್ ಅವ್ರ ಮೇಲೆ, ಆ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ನಿರ್ಮಾಪಕರ ಮೇಲೆ ಮಾನ್ಯ ಕಮಿಷನರ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ಶೋ ನೀವು ಮುಂದುವರಿಸಿದ್ದೆ ಆದರೆ ಕಂಪ್ಲೇಂಟ್ ಲಾಡ್ಜ್ ಮಾಡ್ತೇನೆ, ಫಿಲಮ್ ಚೇಂಬರ್ಗೂ ಕಂಪ್ಲೇಂಟ್ ಕೊಡ್ತೇನೆ, ಕಲಾವಿದರ ಸಂಘಕ್ಕೂ ಕಂಪ್ಲೇಂಟ್ ಕೊಡ್ತೇನೆ, ನಿಮ್ಮ ವಿರುದ್ಧ ನಿರಂತರ ಹೋರಾಟ ಮಾಡ್ತೇನೆ. ನಾನು ನಿಮ್ಮ c m shivakumar Naik. ಜೈ ಹಿಂದ್, ಜೈ kannada.